ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಸ್ವಾತಿ ಎಂಎಸ್. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಶ್ರಾವಣ ಮಾಸ, ಶುಕ್ಲಪಕ್ಷ, ಪಾಡ್ಯ, ಪುಷ್ಯ ನಕ್ಷತ್ರ. ದಿನಾಂಕ 25/7/2025 ಶುಕ್ರವಾರ. ಮುಖ್ಯಾಂಶಗಳು. ಕಪ್ಪೆಗಳ ಬಗ್ಗೆ ಕಾರ್ಯಾಗಾರ. ಸುದ್ದಿಯ ವಿವರ. ಪ್ರತಿದಿನ ಹೆಚ್ಚಾಗುತ್ತಿರುವ ಪರಿಸರ ನಾಶದ ಪಿಡುಗು ನೇರವಾಗಿ ರೈತರ ಮೇಲೆಯೇ ಪರಿಣಾಮ ಬೀರುವುದರಿಂದ ಪರಿಸರ ರಕ್ಷಣೆಯಲ್ಲಿ ರೈತರ ಪಾತ್ರ ಅತ್ಯಂತ ಮಹತ್ವದ್ದು ಎಂದು ಪ್ರಾಧ್ಯಾಪಕ ಎಂವಿ ಕೇಶವಮೂರ್ತಿ ಹೇಳಿದರು. ನೆಮ್ಮಾರ್ ಗ್ರಾಮ ಪಂಚಾಯಿತಿಯ ಹೊಸದೇವರ ಹಡ್ಲಿನಲ್ಲಿ ಅಜಸ್ರ ಸಂಶೋಧನಾ ಕೇಂದ್ರದಲ್ಲಿ ಬುಧವಾರ 2 ದಿನದ ವಾರ್ಷಿಕ ಕಪ್ಪೆ ಶಿಬಿರದಲ್ಲಿ ಮಾತನಾಡಿದರು. ಮಣಿಪಾಲದ ಸಂಶೋಧನಾ ಕೇಂದ್ರದ ಹಿರಿಯ ಸಂಶೋಧಕ ವಿಶ್ವಜಿತ್ ಮಾತನಾಡಿ, ಕಪ್ಪೆ ಪ್ರಕೃತಿಯಲ್ಲಿ ಅತ್ಯಂತ ಮುಖ್ಯವಾದ ನೈಸರ್ಗಿಕವಾಗಿ ವಿಶಿಷ್ಟವಾದ ಜೀವನಶೈಲಿ. ಅವುಗಳನ್ನು ಗುರುತಿಸುವುದು ಅವುಗಳ ಕೂಗಿನ ಆಧಾರದ ಮೇಲೆ ವಿವಿಧ ರೀತಿಯಾಗಿ ವಿಂಗಡಿಸಬಹುದಾಗಿದೆ ಎಂದರು. ಕಾರ್ಯಾಗಾರದಲ್ಲಿ ಡಾಕ್ಟರ್ ಕೃಷ್ಣ ಕುಲಕರ್ಣಿ, ಶ್ರೀನಿಧಿ, ಪ್ರಕಾಶ್, ಡಾಕ್ಟರ್ ಅಭಿಜಿತ್, ಶಶಾಂಕ್, ಕಿರಣ್, ಕೀರ್ತನ್ ಹಾಗೂ ಸಂಶೋಧನಾ ವಿದ್ಯಾರ್ಥಿಗಳು ಇದ್ದರು. ಧರೆಕೊಪ್ಪ ಗ್ರಾಮ ಪಂಚಾಯಿತಿಯ ಧರೆಕೊಪ್ಪದಲ್ಲಿ ತುಂಡಾಗಿ ಬಿದ್ದಿದ್ದ ವಿದ್ಯುತ್ ಲೈನ್ ತುಳಿದ 3 ಜಾನುವಾರುಗಳು ಸ್ಥಳದಲ್ಲೇ ಮೃತಪಟ್ಟ ಘಟನೆ ಮಂಗಳವಾರ ನಡೆದಿದೆ. ಧರೆಕೊಪ್ಪದ ರೈತರಾದ ಡಿಬಿ ಸುರೇಶರವರ ಎಮ್ಮೆ ಹಾಗೂ ಡಿಬಿ ಗೋಪಾಲ ಮತ್ತು ಡಿಸಿ ಧರ್ಮರಾಜರವರ ಹಸು ವಿದ್ಯುತ್ ಸ್ಪರ್ಶದಿಂದ ಮೃತಪಟ್ಟಿದೆ. ಭಾರೀ ಮಳೆ ಗಾಳಿಗೆ ಲೈನ್ ತುಂಡಾಗಿದ್ದು, ಮೇವಿಗೆ ತೆರಳುತ್ತಿದ್ದ ಹಸು, ಎಮ್ಮೆ ಲೈನ್ ತುಳಿದು ಮೃತಪಟ್ಟಿದೆ. ಲೈನ್ ತುಂಡಾಗಿರುವ ಬಗ್ಗೆ ಗ್ರಾಮಸ್ಥರು ಮೆಸ್ಕಾಂಗೆ ಮಾಹಿತಿ ನೀಡಿದ್ದು, ತಕ್ಷಣ ಇಲಾಖೆ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದ್ದಾರೆ. ಸ್ಥಳೀಯ ಪೊಲೀಸ್ ಠಾಣೆ ಹಾಗೂ ಮೆಸ್ಕಾಂಗೆ ದೂರು ನೀಡಿದ್ದು, ಸ್ಥಳಕ್ಕೆ ಮೆಸ್ಕಾಂ ಅಧಿಕಾರಿಗಳು ಹಾಗೂ ಪಶುವೈದ್ಯ ಡಾಕ್ಟರ್ ವೆಂಕಟೇಶ್ ಭೇಟಿ ನೀಡಿದರು. ಗ್ರಾಮಸ್ಥರು ಪರಿಹಾರ ನೀಡುವಂತೆ ಒತ್ತಾಯಿಸಿದ್ದಾರೆ. ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿಯ ಹೆಮ್ಮನೆಯಲ್ಲಿ ನಿರ್ಮಾಣವಾಗುತ್ತಿರುವ ಹಿಂದೂ ರುದ್ರಭೂಮಿಗೆ ಸಿಲಿಕಾನ್ ಚೇಂಬರ್ ಅನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನೀಡುತ್ತಿದ್ದು, ಇದರ ಪತ್ರವನ್ನು ಸಮಿತಿಯ ಬಿಕೆ ಶ್ರೀನಿವಾಸ್ಗೆ ಬುಧವಾರ ನೀಡಲಾಯಿತು. ಯೋಜನೆಯ ಮೇಲ್ವಿಚಾರಕಿ ಶಕುಂತಲಾ, ಶೌರ್ಯ, ಜನಜಾಗೃತಿ ವೇದಿಕೆಯ ಡಿಸಿ ಶಂಕರಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶೈಲೇಂದ್ರ ಮತ್ತು ವಿಜಯ ಇದ್ದಾರೆ. ಮ್ಯಾಮ್ಕೋಸ್ ಷೇರುದಾರರಿಗೆ ಅಂತ್ಯ ಸಂಸ್ಕಾರ ಯೋಜನೆಯಡಿ ನೀಡುವ ಸಹಾಯಧನ ಚೆಕ್ ಅನ್ನು ಅಡಗಂದೂರಿನ ಮಹೇಂದ್ರ ಕುಟುಂಬಕ್ಕೆ ಬುಧವಾರ ನೀಡಲಾಯಿತು. ಮ್ಯಾಮ್ಕೋಸ್ ವ್ಯವಸ್ಥಾಪಕ ಪರಶುರಾಮ್ ಇದ್ದರು. ತಾಲೂಕಿನಾದ್ಯಂತ ಮುಂಗಾರು ಮಳೆ ಬಿರುಸುಗೊಂಡಿದ್ದು, ದಿನವಿಡೀ ಮಳೆಯಾಗುತ್ತಿದೆ. ಬುಧವಾರ ರಾತ್ರಿಯಿಂದ ಚುರುಕಾದ ಮಳೆ, ಗುರುವಾರ ಬಿಟ್ಟು ಬಿಡದೆ ಮಳೆಯಾಗಿದೆ.
ಬಿಆರ್ವಿ ಪ್ರೌಢಶಾಲೆಯ ವಿದ್ಯಾರ್ಥಿ Jeevan Shetty, A Varnita Naik, KP Siri taluk ಮಟ್ಟದ ಚೆಸ್ ಸ್ಪರ್ಧೆಯಲ್ಲಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಯೋಗಾಸನ ಸ್ಪರ್ಧೆಯಲ್ಲಿ Varnita Nayak, KP Siri, KP Savi ಮತ್ತು ಸಂಹಿತ್ ಪ್ರೇರಣಾ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ರೋಟರಿ ಕ್ಲಬ್ ಅಧ್ಯಕ್ಷ ಸುಬ್ರಹ್ಮಣ್ಯ, ಮುಖ್ಯ ಶಿಕ್ಷಕ ಮಹೇಶ್ವರಪ್ಪ ಇತರರು ಇದ್ದಾರೆ. ಕೂಟ ಮಹಾಜಗತ್ತಿನ ವಾರ್ಷಿಕ ಸಭೆಯು ಜುಲೈ 27ರಂದು ಪಟ್ಟಣದ ಹೊನ್ನೆ ದೇವಸ್ಥಾನ ಸಭಾಂಗಣದಲ್ಲಿ ಮಧ್ಯಾಹ್ನ 3ಕ್ಕೆ ನಡೆಯಲಿದೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಸ್ವಾತಿ ಎಂಎಸ್ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆ್ಯಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸ್ಆ್ಯಪ್ ಮಾಡಿ. ವಂದನೆಗಳು.